ತಗೊಂಡು ನಿರ್ಣಯಕ್ಕೆ ನಮ್ಮ ಬಂದಾಗ
ಜಡ್ಪಿ ಕ್ಯಾಂಡಿಡೇಟ್ ಸರ್.
ಅದು ZP ಬಂದಾಗ, ಈಗ ಯಾಕೆ ಇಲ್ಲಿ 2 ತಿಂಗಳಲ್ಲಿ ಆಗುತ್ತೋ ನಾಳೆನೂ ಆಗುತ್ತೋ, ಅದು ಅನೌನ್ಸ್ ಆದ್ಮೇಲೆ.
ಈಗ ಒಳ್ಳೇದಲ್ಲ ಸರ್.
ಕ್ಲಿಯರ್ ಆಯ್ತೋ ಕ್ಲಿಯರ್ ಆಗಿಲ್ಲ, ZP announce ಆದ್ಮೇಲೆ ಅದು.
ಜಗದೀಶ್ನ ಕೇಳ್ಬಿಡಿ.
ಸರ್,
ಜಗದೀಶ್ ಅವ್ರನ್ನ ಕೇಳಿ.
ಜಗದೀಶ್ ಅವ್ರು ಹೇಳ್ಬಿಡಿ ಹೆಂಗೆ.
ಹಾಕಿದ್ದಾರೆ. ಏನು ಇವತ್ತಿನ ದಿವಸ ನಮ್ಮ MULBAGAL ತಾಲೂಕಿನ ಶಾಸಕರು ಸಮೃದ್ಧ ಮಂಜಣ್ಣವರು, ನಮ್ಮ ಅಧ್ಯಕ್ಷ ಕಾಡೇಪಲ್ಲಿ ನಾಗರಾಜಣ್ಣವರು, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮಾನ್ಯತನಾಗಿದ್ದ DCC director ನಮ್ಮ ರಘುಪತಣ್ಣವರು, ಎಲ್ಲರೂ ಇಲ್ಲಿರೋ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಜವಾಬ್ದಾರಿ ಹೇಳ್ತಾ ಇದ್ದಾರೋ, ಹಾಲು ಒಕ್ಕೂಟದ ಇವತ್ತು ಎಲೆಕ್ಷನ್ ಚುನಾವಣೆ ಈ ತಿಂಗಳು 25ನೇ ತಾರೀಕು ಬರ್ತಾ ಇದೆ. ಆ 25ನೇ ತಾರೀಕಿಗೆ ನಮ್ಮ ಡೆಲಿಗೇಷನ್ ವೋಟರ್ಸ್ ಇದ್ದಾರಲ್ಲ, ವೋಟರ್ಗಳ ಹತ್ರ ಎಲ್ಲರೂ ಮುಖಂಡರುಗಳು ಹೋಗಿ ಭೇಟಿಯಾಗಿ ಎಲ್ಲರನ್ನು ಕನ್ವಿನ್ಸ್ ಮಾಡಿ ಪಕ್ಷ ತೀರ್ಮಾನ ಮಾಡ್ಕೊಂಡಿದೆ. ನಮ್ಮ ನಾಗರಾಜನ್ನು ನಮ್ಮ ಶ್ಯಾಮೇಗೌಡನ್ನು ಇಬ್ಬರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ನಿಮ್ಮ ಪತ್ರಕರ್ತರ ಮುಖಾಂತರ ಹೇಳಕ್ಕೆ ಇಷ್ಟ.
ಪೂರ್ವದಲ್ಲಿ ಏನಾಗಿದೆ ಅಂದ್ರೆ ನಿಮ್ದು ಸಂಕಷ್ಟ ಇದೆ, ಯಾರು ಮಾಡ್ತೀರಾ ಅಂತ. ಯಾಕಂದ್ರೆ ಆ ಕಡೆ ನಿಮ್ಮ ಸ್ನೇಹಿತರಿದ್ದಾರೆ, ಈ ಕಡೆ ಈ ಪಾರ್ಟಿ ಹಿಂಗೆ ಯಾರು ನಿರ್ಧಾರ ತೆಗೆದುಕೊಂಡಿದ್ದಾರೆ?
ನಮ್ಗೆ ಏನ್ ಆ ಥರ ಸಂಕಷ್ಟ ಏನು ಬಂದಿಲ್ಲ.
ಯಾಕಂದ್ರೆ ಪ್ರಕಾಶ್ ಅವ್ರು ನಿಲ್ತಾ ಇದಾರಲ್ಲ,
ಪಕ್ಷ ಪಕ್ಷ ನಿಜ.
ಏನ್ ಮಾಡ್ತೀರಾ ಅಂತ
ಈಗೂ ಆತ್ಮೀಯರೇ, ಈಗೂ ನಾವಿಬ್ಬರು ಒಂದೇ.
ಹೆಂಗ್
ಈಗ ಬಂದಿರೋದು ಪಕ್ಷ ಬಂದಿದೆ, ಪಕ್ಷ ಜವಾಬ್ದಾರಿ ಕೊಟ್ಟಾಗ ಪಕ್ಷ ನಡ್ಕೊಂಡು
ನೀವೇನಾದ್ರು ಮಾಡಿ ಒಪ್ಪಿಸ್ಬಿಟ್ಟು ವಾಪಸ್
ಅದು ನೋಡೋಣ, ಮಾತಾಡ್ತೀವಿ. ಅನ್ನ ಹೇಳಿದ್ರಲ್ಲ ಪಕ್ಷಕ್ಕೆ ಎಲ್ಲರೂ, ಅದು ನಾನು ನಿನ್ನೆ ಹೇಳಿದೆ, ನನ್ನ ಪ್ರಶ್ನೆ ಕೇಳಿದ ಹೇಳಿದ್ದೀನಿ, ಎಲ್ಲರೂ ಗೆಲ್ಬೇಕಂತ ನೀವು ನಿಂತ್ಕೊಳ್ಳಿ ಹೇಳಿ ಹೇಳ್ತಾರೆ. ಅವ್ರನ್ನ ಗೆಲ್ಬೇಕಲ್ಲ, ನೀವು ಗೆಲ್ದ್ರೆ ಸೋಲ್ತೀವಿ ಅಂತ ಯಾರು ಇಲ್ಲ. ಪ್ರತಿಯೊಬ್ಬರು ಅಷ್ಟೇ ಚುನಾವಣೆ ನಿಂತ್ಕೊಳ್ಳೋದು ಗೆಲ್ಬೇಕಂತ ನಿಂತ್ಕೊಳ್ಳೋದು.
ಓಟ್ ಇವ್ರಿಗೆ ಕೇಳ್ತೀರಾ?
ಹೌದು, ಪಕ್ಷ ಈಗ ತೀರ್ಮಾನ ಮಾಡಿದಾಗ ಪಕ್ಷ.